ಇವಾಗ ಇವಳಿಗೆಲ್ಲ ಸತ್ಯನೂ ಹೇಳ್ತೀನಿ.
ಯಾಕಿಂಗೆ ನನ್ನ ಮೈಯೆಲ್ಲ ಭಾರ ಆಯ್ತಾ ಉಂಟು, ತುಂಬ ಭಾರ ಆಗ್ತಿದೆಲ್ಲ. ಅಯ್ಯೋ, ನಾನೇನಿದು ಮತ್ತೆ ರೂಮ್ಗೆ ಬಂದಿದ್ದೀನಿ. ನಾ ಅತ್ತೆಯವರು ಬಾಯಿ ಬಿಡ್ಕೋತಾರೆ, ಫಸ್ಟ್ ಹೋಗ್ತೀನಿ.
ಶಾಂತಿ,
ಅಯ್ಯೋ, ರೂಮಲ್ಲಿ ಯಾರು ಇಲ್ವೇ? ಯಾರೋ ಕರ್ದಂಗೈತಲ್ಲ.
ಶಾಂತಿ, ನಾನು ಹೇಳೋದನ್ನ ನಿಧಾನವಾಗಿ ಕೇಳು, ಭಯ ಪಡ್ಬೇಡ.
ಯಾರು ನೀವು? ಅಯ್ಯ,
ಹೇಳ್ತಾ ಇದ್ದೀನಲ್ಲ, ಭಯ ಪಡ್ಬೇಡ, ನಾನು ನಿನಗೇನು ಮಾಡಲ್ಲ.
ಏನಿದು devva ಮಾತಾಡ್ತಿದ್ಯಾ? ಏನಾದ್ರೂ devva ಇದೆಯಾ? ಯಾರು ನೀವು?
ಶಾಂತಿ, ನಾನು ಹೇಳೋದನ್ನ ಕೇಳಿಸ್ಕೊ, ಭಯ ಪಡ್ಬೇಡ, ಕಿರ್ಚಬೇಡ. ಹಾಂ, ಅರ್ಥ ಆಯ್ತಾ? ನಾನು ನೀನು ತಿಳ್ಕೊಂಡಿರೋಂಗೆ ಆತ್ಮನೇ.
ಆತ್ಮನ?
ಆತ್ಮನೇ, ಭಯ ಪಡೋದಂತೇನು ಬೇಕಾಗಿಲ್ಲ. ನಾನು ಕೆಟ್ಟ ಆತ್ಮ ಅಲ್ಲ, ನಾನು ಒಳ್ಳೆ ಆತ್ಮ. ನಾನು ಹೇಳೋ ವಿಷಯನ ಗಮನವಿಟ್ಟು ಕೇಳಿಸ್ಕೊ.
ಸರಿ ಹೇಳಿ. ಆದರೆ ನೀವೆಲ್ಲೂ ನನ್ನ ಕಣ್ಣಿಗೆ ಕಾಣ್ತಾನೆ ಇಲ್ಲ. ಎಲ್ಲಿದ್ದೀರಾ ನೀವು?
ನಾನು ನಿನ್ನ ಕಣ್ಣಿಗೆ ಕಾಣ್ತೀನಿ, ಆದರೆ ನೀನು ಭಯ ಪಟ್ಕೋಬೇಡ. ನಿನ್ನ ಕಣ್ಣಿಗೆ ಬಿಟ್ಟು ಬೇರೆ ಯಾರ ಕಣ್ಣಿಗೂ ಕಾಣಲ್ಲ. ಈ ಕಡೆ ತಿರುಗು.
ಲೈಫಲ್ಲಿ ಫಸ್ಟ್ ಟೈಮ್ devva ನೋಡ್ತಾ ಇರೋದು ನಾನು.
ಶಾಂತಿ, ಇಷ್ಟೊತ್ತೆಲ್ಲ ಏನಾಯಿತು ಗೊತ್ತಾ? ನಾನು ಇಲ್ಲಿ ಬಂದೆ, ನೀನು ಮಲಗಿದ್ದೆ, ಇವ್ರನ್ನೇ ಹುಡ್ಕೊಂಡು ಬಂದೆ. ಫಸ್ಟಿಗೆ ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ, ಅದನ್ನು ಹೇಳ್ತೀನಿ ನಾನು. ನಾನು ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದೆ. ಗಾಡಿ ಓಡಿಸ್ಕೊಂಡು ಬರುವಾಗ ಸ್ವಲ್ಪ ಅರ್ಜೆಂಟ್ ಇತ್ತಲ್ಲ, ಲೇಟ್ ಆಯಿತು, ಮನೆಗೆ ಬೇಗ ಹೋಗಬೇಕು ಅಂತ ಫಂಕ್ಷನಿಂದ ನಾನು ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿ ನಿಮ್ಮ ಅತ್ತೆಯವರು, ಸರಿತಾ ಆ ಹುಡುಗಿ ಇಬ್ಬರು ಬಂದರು, ತಾಯಿ ಮಗಳು ಇಬ್ಬರು ಬಂದರು. ಬಂದು ನಾನು ಅವ್ರ ಹತ್ರ ಎಷ್ಟು ಬೇಡ್ಕೊಂಡೆ, ನನ್ನ ಕಾಪಾಡಿ, ನನ್ನ ಕಾಪಾಡಿ, ನನ್ನ ಕಾಪಾಡಿ ಅಂತ. ಅವರು ಏನೂ ಮಾಡಲಿಲ್ಲ. ಆದರೂ ಆ ಹುಡುಗಿ ಆ್ಯಂಬುಲೆನ್ಸಿಗೆ ಫೋನ್ ಮಾಡ್ತೀನಿ ಅಂತ ಹೇಳಕ್ಕೆ ಹೋದ್ಲು. ಆದರೂ ನಿಮ್ಮ ಅತ್ತೆಯವರು ಇಲ್ಲ, ಆ ಹುಡುಗಿ ನಮ್ಮ ಫ್ಯಾಮಿಲಿನ, ಅದೆಲ್ಲ ನನಗೆ ನೆನಪಿದೆ. ಬಟ್ ನನ್ನ ಕೈಲಿ ಮಾತಾಡೋಕೆ ಆ ಶಕ್ತಿ ಇದ್ದಿಲ್ಲ. ನೀರು ನೀರು ನನ್ನ ಕಾಪಾಡಿ ಕಾಪಾಡಿ ಅಂತ ಬೇಡ್ಕೋತಾ ಇದ್ದೀನಿ, ಅವ್ರಿಗೆ ಅರ್ಥನೇ ಆಗ್ತಿಲ್ಲ. ಅವರು ನನ್ನ ಮೈಯಲ್ಲಿ ಇಟ್ಟಿದ್ದ ಒಡವೆಗಳೆಲ್ಲ ನೋಡ್ತಾ ಇದ್ರು. ಆ ಒಡವೆಗಳನ್ನೆಲ್ಲ ತಂದು ಇಲ್ಲಿ ಇಟ್ಕೊಂಡಿದ್ದಾರೆ. ಆ ಒಡವೆಗೋಸ್ಕರನೇ ನಾನು ಇಲ್ಲಿ ಬಂದಿರೋದು. ಅಷ್ಟೊತ್ತಿಗೆ ಗೊತ್ತಾಯಿತು ನಾನು ಒಡವೆಗೋಸ್ಕರ ಬಂದಿಲ್ಲ, ಇದು ನನ್ನ ದೇವರೇ ಕಳಿಸಿದ್ದಾನೆ, ಇಲ್ಲೇನೋ ಕಷ್ಟ ನಡೀತಿದೆ ಅಂತ ಹೇಳ್ಬಿಟ್ಟು ನಿನಗೋಸ್ಕರ ನನ್ನ ಆ ದೇವರು ಕಳಿಸಿದೆ. ನನಗೆ ಒಡವೆ ಮೇಲೆ ಅಷ್ಟೊಂದು ಆಸೆ ಏನಿಲ್ಲ, ಆದರೂ ಆ ಒಡವೆ ಇವ್ರು ಮಾಡಿದ ತಪ್ಪಲ್ಲ, ಇವ್ರ ಮೇಲೆ ಒಂದು ದ್ವೇಷ ತೀರಿಸ್ಕೊಳ್ಳೋಕ್ಕಂತ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಾಗ ಎಲ್ಲ ವಿಷಯನೂ ನನಗೆ ಗೊತ್ತಾಗ್ತಾ ಇದೆ. ನೀನು ಎಷ್ಟು ಕಷ್ಟ ಅನುಭವಿಸ್ತಾ ಇದೆಯಾ ಹಾಂ ಅವ್ರ ಮಧ್ಯ ಅಂತ ನನಗೆ ಗೊತ್ತಾಯಿತು, ಎಲ್ಲ ತಿಳ್ಕೊಂಡೆ. ಆಮೇಲೆ ನಿಮ್ಮ ಅತ್ತೆ ಮೈಗೆ ಹೋಗಿ ಎಲ್ಲನೂ ಆ್ಯಕ್ಟಿಂಗ್ ಮಾಡಿದ್ದು ನಾನೇ. ಆಮೇಲೆ ನೆಕ್ಸ್ಟು ಅಲ್ಲಿ ನಿನಗೆ ಗೊತ್ತಿಲ್ಲ, ನಿನಗೆ ನೆನಪಿರೋದಿಲ್ಲ, ನಿನ್ನ ಮೈ ಮೇಲೆ ಬಂದಿದ್ದೆ. ಬಂದುಬಿಟ್ಟು ಅವ್ರಿಗೆ ಆವಾಜ್ ಹಾಕಿ ಜೋರು ಮಾಡಿ ಹೊಡೆದು ಕಳಿಸಿದ್ದೀನಿ. ನೀನು ಕೂಡ ಈಗ ನಾನು ಮೈಯಲ್ಲಿ ಇಲ್ಲ ಅಂದರೂ ನೀನು ಕೂಡ ಧೈರ್ಯದಿಂದ ಮಾತಾಡಬೇಕು, ಯಾಕಂದರೆ ಅವ್ರು ನಂಬಿದ್ದಾರೆ ನಿನಗೆ ಧೈರ್ಯ ಬಂದಿದೆ ಅಂತ. ನಾನು ಹೇಳೋದು ಅರ್ಥ ಆಗ್ತಿದೆಯಲ್ಲ? ನೀನು ಧೈರ್ಯನ ಬಿಟ್ಕೊಡ್ಬಾರ್ದು. ನಾನು ನಿನ್ನ ಮೈಯಲ್ಲಿ ಇರ್ತೀನಿ ಯಾವಾಗಲೂ, ಅವರು ಬೈಯುವಾಗಲ್ಲ. ಇನ್ನು ಬಾಕಿ ಟೈಮಲ್ಲೆಲ್ಲ ನೀನು ಒಬ್ಬಳೇ ಇರಬೇಕಾದ್ರೆ, ನಾನಿಲ್ಲದಾಗ ನೀನು ಏನು ಮಾಡಬೇಕು? ಧೈರ್ಯದಿಂದನೇ ಮಾತಾಡಬೇಕು. ಧೈರ್ಯ ಮರ್ತೋಗ್ಬಿಟ್ರೆ ಇವಳಿಗೇನೋ ಆಗಿದೆ ಅಂತ ಅವರು ಕಂಡು ಬಿಡ್ತಾರೆ.
ಹೌದಾ, ಇಷ್ಟೆಲ್ಲ ಆಯ್ತಾ? ಅಂದರೆ ನೀವು ಯಾವಾಗ ಸತ್ತೋದ್ರಿ?
ನಾನು ಒಂದು 5 ದಿವಸ ಆಯಿತು ಸತ್ತು. ನಾನು ಅಷ್ಟು ಬೇಡ್ಕೊಂಡೆ ನಿಮ್ಮ ಅತ್ತೆಯವ್ರ ಹತ್ರ, ಅವ್ರು ಕಾಪಾಡಿಲ್ಲ. ಅವ್ರು ನನ್ನ ಸೇಡ್ ತೀರ್ಸ್ಕೊಳಕ್ಕಂತಾನೆ ನಾನು ಬಂದಿದ್ದೀನಿ, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂತಾನೆ ನಾನಿಲ್ಲಿ ಬಂದಿರೋದು. ಇಲ್ಲಿ ಬಂದಮೇಲೆ ನಿನ್ನ ಕಷ್ಟ ನೋಡಿಬಿಟ್ಟು ನನ್ನ ಸೈಡ್ ಏನಲ್ಲ, ನಿನ್ನ ಒಂದು ಸಂಸಾರ ಸರಿ ಮಾಡಬೇಕು ಅಂತ ನಾನು ಒಂದು ಹೆಣ್ಣಾಗಿ ನನಗೆ ಗೊತ್ತಾಗಿದೆ.
ಅಯ್ಯೋ ದೇವ್ರೆ, ನಿಮ್ಮ ಹೆಸರು?
ನನ್ನ ಹೆಸರು ಮೀನಾ. ನಾನಿಲ್ಲಿ ಒಂದು ಫಂಕ್ಷನಿಗೆ ಬಂದಿದ್ದೆ. ನಮ್ಮ ಮನೆ ಇಲ್ಲಿಂದ ತುಂಬ ದೂರ. ನಾನು ಅಲ್ಲಿ ಇರಬೇಕಾದವಳು ಇಲ್ಲಿ ಆಕ್ಸಿಡೆಂಟ್ ಆದ ಇಲ್ಲಿ ಯಾರೂ ನನಗೆ ಗೊತ್ತಿಲ್ಲದ ಜನ ಇಲ್ಲದಿಂದ ನಾನು ಇಲ್ಲೇ ಇರಬೇಕಾಯಿತು. ನನ್ನ ಆತ್ಮ ಇಲ್ಲೇ ಇದೆ, ನನ್ನ ಬಾಡಿ ಹಾಸ್ಪಿಟ್ಲಲ್ಲಿ ಇದೆ. ನನ್ನ ಬಾಡಿನೂ ಇನ್ನೂ ನಮ್ಮ ಮನೆಯವ್ರಿಗೆ ರೀಚ್ ಆಗಿಲ್ಲ. ನಮ್ಮ ಮನೆಯವರು ಹುಡುಕ್ತಾನೆ ಇದ್ದಾರೆ.
ಅದಕ್ಕೆ ನಾನೇನಾದರೂ ಹೆಲ್ಪ್ ಮಾಡಲಾ?
ಬೇಡ, ಅದೆಲ್ಲ ನಾನೇ ಮಾಡ್ಕೋತೀನಿ. ಫಸ್ಟ್ ನೀನು ಧೈರ್ಯ ತಗೋಬೇಕು.
ಸರಿ. ನಮ್ಮತ್ತೆಯವರು ನಿಮ್ಮ ಒಡವೆ ತಂದಿದ್ದಾರಾ? ನಿಜವಾಗ್ಲೂ ನೀವು ಅವ್ರನ್ನೇ ನೋಡಿದ್ರಾ?
ಹ್ಞೂ ಅಮ್ಮ, ನಿಮ್ಮ ಅತ್ತೆ ಅವಳೇ ನನ್ನ ಒಡವೆ. ನಾನು ಅಷ್ಟು ನನ್ನ ಕಣ್ಣಲ್ಲಿ ಕಾಣ್ತಾ ಇದ್ದಾರೆ ಅವರಿಬ್ಬರು ಇನ್ನು. ನಾನು ಅಷ್ಟು ಬೇಡ್ಕೋತಾ ಇದ್ದೀನಿ, ನನ್ನ ಕಾಪಾಡಿ ಕಾಪಾಡಿ ಅಂತ. ಅವ್ರು ಕಾಪಾಡಲಿಲ್ಲ. ನಿಮ್ಮ ಅತ್ತೆಯವರೇ ಒಡವೆ ತಂದು ಎಲ್ಲೋ ಅಂಸಿಟ್ಟಿದ್ದಾರೆ. ಅದನ್ನು ನಾನು ಆದಷ್ಟು ಬೇಗ ನಿನಗೆ ಕೊಡಿಸ್ತೀನಿ. ಆ ಒಡವೆಯಿಂದ ನನಗೇನು ಯೂಸ್ ಇಲ್ಲ, ನಮ್ಮ ಮನೆಯವ್ರಿಗೂ ಏನು ಯೂಸ್ ಇಲ್ಲ, ನಿನಗೆ ಕೊಡಿಸ್ತೀನಿ.
ಅಕ್ಕ, ನಾನೊಂದು ಹೇಳ್ತೀನಿ, ನನಗೆ ಒಡವೆ ಗಿಡವೆ ಏನೂ ಬೇಡ, ನನ್ನ ಸಂಸಾರ ಸರಿ ಮಾಡಿಸಿ ಸಾಕು.
ಸರಿ, ಅದಕ್ಕೆ ಅಂತಲೇ ನಾನು ಬಂದಿರೋದು. ಆ ದೇವರು ನನ್ನ ಇದಕ್ಕೆ ಅಂತಲೇ ಕಳಿಸಿದಾನೇನೋ ದೇವರು.
ಅಕ್ಕ, ನಿಮಗೆ ಮದುವೆ ಆಗಿತ್ತಾ? ಮಕ್ಕಳಿತ್ತಾ?
ನನಗೆ ಮದುವೆನೂ ಆಗಿಲ್ಲ, ಮಕ್ಕಳು ಆಗಿಲ್ಲ. ನಾನು ಮದುವೆನೇ ಆಗಲ್ಲ ಅಂತ ಡಿಸೈಡ್ ಮಾಡಿದ್ದೆ.
ಹೌದಾ?
ಈ ಸತ್ಯ ಯಾರ ಹತ್ರ ಹೇಳಬೇಡ. ನಿನಗೆ ಎಷ್ಟೇ ಕ್ಲೋಸ್ ಇರೋರಾಗಲಿ ಯಾರ ಹತ್ರನೂ ಭಯ ಬಿಡಬೇಡ. ನನಗೆ ಒಂದು ಆತ್ಮ ಹೆಲ್ಪ್ ಮಾಡ್ತಾ ಇದೆ, ಅದೇನು ಹೇಳ್ಬೇಡ. ನೀನು ನಾರ್ಮಲ್ ಆಗಿ ಹೆಂಗಿರ್ತೀಯ ಹಂಗಿರು. ಬಟ್ ನೀನು ನಾರ್ಮಲ್ ಆಗಿರೋಕ್ಕಿಂತ ನೀನು ಧೈರ್ಯವಾಗಿರಬೇಕು, ಅರ್ಥ ಆಯ್ತಾ?
ಸರಿ ಮೀನಕ್ಕ, ನೀವು ಹೇಳ್ದಂಗೆ ಮಾಡ್ತೀನಿ. ಯಾವ ಋಣದಲ್ಲಿ ಏನು ಮಾಡಿದ್ನ ನಾನು?
ಹ್ಞೂ ಅಮ್ಮ. ಮತ್ತೆ ಯಾರೋ ಭಾಗ್ಯ ಅಂತ ನಿಮ್ಮ ಅತ್ತೆ ಭಾಗ್ಯಕ್ಕೆ ಬೈತಾ ಇದ್ರು, ಯಾರದು ಭಾಗ್ಯ?
ಭಾಗ್ಯ ಭಾಗ್ಯ ಅಂದರೆ ನನ್ನ ಫ್ರೆಂಡ್ ಅಕ್ಕ, ತುಂಬ ಹೆಲ್ಪ್ ಮಾಡ್ತಾಳೆ. ನಿಮ್ಮ ಥರನೇ ತುಂಬ ಧೈರ್ಯ ಕೊಡ್ತಾ ಇರ್ತಾಳೆ. ಅದು ಮಾಡು, ಇದು ಮಾಡು, ನೀನು ಓಡಿ, ಅದು ಮಾಡು, ಈ ಥರ ತುಂಬ ಧೈರ್ಯ ಅವರು ತುಂಬ ಇದು ಮಾಡ್ತಾ ಇರ್ತಾಳೆ. ನನಗಾದರೆ ಅವಳು ಹೇಳೋದು ಹೇಳೋದು ನಾನು ಅಲ್ಲಿ ಮಾತ್ರ ಕೇಳ್ತೀನಿ, ಮತ್ತೆ ಮನೆಗೆ ಬಂದ್ಬಿಟ್ಟು ನನಗೆ ಧೈರ್ಯನೇ ಬರ್ತಾಯಿತ್ತಿಲ್ಲ. ಆದರೂ ಅವಳು ತುಂಬ ಹೆಲ್ಪ್ ಮಾಡ್ತಾಳೆ. ಈ ಸಲ ಕಂಪ್ಲೇಂಟ್ ಕೊಡೋಕ್ಕೂ ನಿಂತಿದ್ದಾಳೆ.
ಹೌದಾ? ಎಲ್ಲಿರೋದವರು?
ಇಲ್ಲೇ ಸ್ವಲ್ಪ ದೂರ, ಇಲ್ಲಿಂದ ಒಂದು ಸ್ವಲ್ಪ 4 ಮನೆ ದಾಟಿದ್ರೆ ಅವ್ರ ಮನೆಯೇ.
ಅವ್ರ ಮನೇಲಿ ಒಂದು ಸ್ವಲ್ಪ ನೋಡ್ಕೊಂಡು ಬರ್ತೀನಿ, ಯಾಕಂದರೆ ನನಗೆ ಗೊತ್ತಾಗಬೇಕಲ್ಲ ಯಾರ್ಯಾರು ಹೇಗಿದ್ದಾರೆ ಅಂತ. ಡೌಟ್ ಬರಬಾರ್ದಲ್ಲ. ನಾನು ಏನೇ ಹೆಚ್ಚು ಕಡಿಮೆ ಮಾಡಲ್ಲ, ನಾನು ಕೆಟ್ಟ ದೆವ್ವ ಅಲ್ಲ, ನಂಬು. ನಂಬೋದು ನನ್ನ.
ಏ ಇಲ್ಲ ಅಕ್ಕ, ನಾನು ಆ ಥರ ಹೇಳ್ತಾ ಇಲ್ಲ. ನನಗೆ ತುಂಬ ಖುಷಿ ಆಗ್ತಿದೆ ಅಕ್ಕ. ನನಗೆ ಈ ಥರ ಹೆಲ್ಪ್ ಮಾಡೋಕ್ಕೆ ದೇವರಾಣೆಗೂ ನಾನು ನಂಬಿತಿಲ್ಲ. ಈ ಥರ ಕಷ್ಟದಿಂದ ಹೇಗೆ ನಾನು ಹೊರಗೆ ಬರಲಿ ಅಂದ್ಕೊಂಡಿದ್ದೆ. ದೇವರು ನೋಡಿದ್ರೆ ನನ್ನ ಕಷ್ಟದಿಂದ ಹೊರಗೆ ಬರೋಕ್ಕೆ ನಿಮ್ಮನ್ನೇ ಕಳಿಸಿದ್ದಾನೆ. ಆದರೆ ನೀವು ಬದುಕಿಲ್ಲ ಅನ್ನೋದು ಒಂದೇ ಬೇಜಾರಕ್ಕ.
ಬದುಕಿ ನಾನು ಏನು ಮಾಡಬೇಕು ಅಂತಿದ್ದಿಲ್ಲಮ್ಮ. ನಾನು ದುಡಿತಾ ಇದ್ದೆ, ಅನಾಥಾಶ್ರಮಕ್ಕೆ ಸಹಾಯ ಮಾಡ್ತಿದ್ದೆ. ನನಗಿರೋದು ಅಪ್ಪ ಒಬ್ಬರೇ, ಅವ್ರನ್ನ ನೋಡಿಕೊಂಡು ಹೆಂಗೋ ಇದ್ದೆ. ನಾನು ಮದುವೆ ಆಗಲ್ಲ ಅಂತಲೇ ಇದ್ದೆ ಫಸ್ಟಿಂದನು.
ಹಾಂ ಅಕ್ಕ, ಆದರೆ ನಿಮ್ಮ ಬಾಡಿ ಹಾಸ್ಪಿಟ್ಲಲ್ಲಿ ಇದೆ ಅಂತ ಹೇಳಿದ್ರಲ್ಲ, ನಿಮ್ಮ ಮನೆಯವ್ರಿಗೆ ನಿಮ್ಮ ಅಪ್ಪನವರು ಕಾಯ್ತಾ ಇರ್ತಾರಲ್ವಾ?
ಕಾಯ್ತಾ ಇರ್ತಾರೆ, ಆದರೆ ನಮ್ಮ ಅಪ್ಪಗೆ ನಾನು ತುಂಬ ದೂರ ಹೋಗಿದ್ದೀನಿ. ನಾನು ಹೋದರೆ ಒಂದು ವಾರ, ಒಂದು 15 ದಿವಸ, ಒಂದು ತಿಂಗಳೇ ಆಗ್ಬೋದು, ಆ ಥರ ಹೋಗ್ತಾ ಇದ್ದೆ. ನನ್ನ ಕೆಲಸದ ಮೇಲೆ ಇದ್ದರೆ ಆ ಥರ ನನಗೊಂದು ಕೆಲಸ ಇರ್ತಿತ್ತು. ನಾನು ಹಂಗೇನೆ ಬಿಟ್ಟು ಬಿಟ್ಟು ಮನೆಗೆ ಹೋಗ್ತಿದ್ದೆಲ್ಲ. ಅಪ್ಪ ಅದೇ ರೀತಿ ಅಂತ ಇರ್ತಾರೆ, ಕಾಯ್ತಾ ಇರ್ತಾರೆ ಅಷ್ಟೇ, ನಾನು ಬರ್ತೀನಿ ಅಂತ. ಅದೇನಿಲ್ಲ ಬಿಡು.
ನಿಮ್ಮ ತಂದೆಯವರು ವಯಸ್ಸಾಗಿದೆಯಾ?
ತುಂಬಾ ವಯಸ್ಸಾಗಿದೆ. ಇನ್ನೊಂದು 3 ತಿಂಗಳು, 6 ತಿಂಗಳು, 9 ತಿಂಗಳು ಅನ್ನಂಗಿದ್ದಾರೆ ಅವರು ಕೂಡ. ಮತ್ತು ಶಾಂತಿ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಿನ್ನ ಒಂದು ಕಷ್ಟ ಎಲ್ಲ ತೀರಿದ ಮೇಲೆ ನೀವು ಇರು ಅಂತ ಹೇಳಿದ್ರು ನಾನು ಇರೋದಿಲ್ಲ. ನನ್ನ ಕೆಲಸ ಮುಗೀತು, ಎಲ್ಲ ಕಾರ್ಯ ಎಲ್ಲ ಮುಗ್ದ ಮೇಲೆ ನಾನು ಹೋಗ್ಬಿಡ್ತೀನಿ. ಮತ್ತೆ ನಿನಗೇನಾದರೂ ಕಷ್ಟ ಬಂತು ಅಂದರೆ ನಾನು ನೆನೆಸ್ಕೊ, ನಾನು ಬರ್ತೀನಿ. ಇವಾಗ ನಾನು ನಿನ್ನ ಜೊತೆನೇ ಇರ್ತೀನಿ. ಆಮೇಲೆ ನಿನ್ನೆಲ್ಲ ಕಷ್ಟ ಎಲ್ಲ ತೀರಿ ಆದಮೇಲೆ ನಾನು ನನ್ನ ಎಲ್ಲಿರಬೇಕು ಅಲ್ಲಿಗೆ ಹೋಗ್ಬಿಡ್ತೀನಿ.
ಏನು ಇವಳು ಪಿಸಿ ಪಿಸಿ ಪಿಸು ಅಂತ ಮಾತಾಡ್ತಿದ್ದಾಳೆ, ಏನೋ ಗೊಡ್ಕೊಳ್ತಾ ಇದ್ದಾಳೆ, ನನಗೆ ಬೈಕೋತಾ ಇದ್ದಾಳೆ. ಮಾಡ್ತೀನಿ ಇವಳಿಗೆ, ಇವಳು ಗಂಡ ಬರಲಿ. ಕಣ್ಣು ಹೆಂಗು ಗುದ್ದುದ್ದು ಗೊತ್ತಾ, ಕಣ್ಣೇನೋ ಬಂದ್ಬಿಟ್ಟಿದೆ ಬೇವರ್ಸಿಗೆಟ್ಟವಳು. ಬರಲಿ ಅವಳ ಗಂಡ. ಅತ್ತೆಯವ್ರು ಬರ್ತಾ ಇದ್ದಾರೆ.
ಅವ್ರಿಗೆ ಸದ್ಯಕ್ಕೆ ಬರಲ್ಲ, ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಬಟ್ ನೀನು ನಾನು ಹೇಳಿದ್ದ ಮರಿಬೇಡ, ಧೈರ್ಯದಿಂದ ಇರಬೇಕು. ಯಾವ ಧೈರ್ಯ ಅಂದರೆ ನಿನ್ನಲ್ಲಿ ನೀನು ನಿನ್ನ ಭಾಗ್ಯ ಅಂತ ಹೇಳ್ತೀಯಲ್ಲ, ಆ ಹುಡುಗಿ ತುಂಬ ಧೈರ್ಯದಿಂದ ಇರ್ತಾಳ.
ಹ್ಞೂ, ತುಂಬ ಧೈರ್ಯದಿಂದ, ಸಂತೋಷದಿಂದ, ಖುಷಿಯಿಂದ ಇರ್ತಾಳೆ ಅವಳು. ಏನೂ ಫೀಲಿಂಗೇ ಇಲ್ಲ ಮಾಡ್ಕೊಳ್ಳಲ್ಲ.
ಆ ಥರ ನೀನು ಇರಬೇಕು, ಅರ್ಥ ಆಯ್ತಾ?
ಸರಿ ಆಯಿತು ಮೀನಕ್ಕ.
ಇನ್ನು ಮುಖ್ಯವಾದ ವಿಷಯ ಏನಂದರೆ, ನಾನು ನಿನ್ನ ಮೈಗೆ ಬರಬೇಕಾದ್ರೆ ನಿನಗೆ ಒಂದು ಸ್ವಲ್ಪ ತಲೆ ಸುತ್ತೋದು, ಮೈ ಭಾರ ಆಗುತ್ತೆ. ಹೊರ್ಗಡೆ ಬರಬೇಕಾದ್ರೂ ಕೂಡ ಆಗುತ್ತೆ. ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಮ್ಮ.
ಹೌದಕ್ಕ, ತುಂಬಾ ಭಾರ ಅನಿಸ್ತು ಆಗಲೇ. ಏನಾಯಿತು ಅಂತಲೇ ನನಗೆ ಗೊತ್ತಾಗಿಲ್ಲ, ಆದರೆ ಇವಾಗ ಓಕೆ.
ನಾನು ಎಲ್ಲ ಟೈಮಲ್ಲೂ ನಿನ್ನ ಮೈಯಲ್ಲಿರಲ್ಲ. ನಿನ್ನ ಅತ್ತೆ ನಿನ್ನ ಹತ್ರ ಯಾವಾಗ ಜಗಳ ಮಾಡ್ತಾರೆ, ಯಾರು ಕಿರಿಕ್ ಮಾಡ್ತಾರೆ, ನಿನ್ನ ಸಂಸಾರನ ಸರಿ ಮಾಡುವ ಟೈಮಲ್ಲಿ ಮಾತ್ರ ನಾನು ನಿನ್ನ ಮೈಯಲ್ಲಿರ್ತೀನಿ, ಸರಿನಾ? ಅಲ್ಲಿಗಂಟ ನಿನ್ನ ಜೊತೆ ಈಗಲೇ ಹಿಂಗೇನೆ ಮಾತಾಡ್ಕೊಂಡಿರ್ತೀನಿ. ಆದರೆ ನಾನು ಮಾತಾಡೋದಾಗಲಿ ನಾನು ಇರೋದಾಗಲಿ ಯಾರ ಕಣ್ಣಿಗೂ ಕಾಣಲ್ಲ, ನೀನು ಮಾತಾಡೋದು ಮಾತ್ರ ಕೇಳುತ್ತೆ ಅಷ್ಟೇ. ಅದಕ್ಕೆ ಹುಷಾರಾಗಿ ಮಾತಾಡು.
ಸರಿ ಅಕ್ಕ.
ಈಗ ನೀನೇನೋ ರೆಸ್ಟ್ ಮಾಡು ಒಂದು ಸ್ವಲ್ಪ. ಅದೇ ಭಾಗ್ಯನ ಮನೆ ಅಂತ ಹೇಳ್ದಲ್ಲ, ಅಲ್ಲಿ ಹೋಗಿ ನಾನು ಸ್ವಲ್ಪ ನೋಡ್ಕೊಂಡು ಬರ್ತೀನಿ. ಹಾಂ.
ಸರಿ ಅಕ್ಕ.
ಸರಿ ಅಲ್ಲ ಶಾಂತಿ, ನಾನು ಹೇಳ್ಕೊಟ್ಟಿದ್ದೀನಲ್ಲ, ನಾನಿಲ್ಲದಾಗ ನಿಮ್ಮ ಅತ್ತೆಯವರು ಏನಾದರೂ ಬಂದರೆ ನೀನು ಧೈರ್ಯದಿಂದ ಇರಬೇಕು, ಮುಖ ಬಾಡಿಸ್ಕೊಂಡಿರ್ಬೇಡ ಆಯಿತಾ? ಧೈರ್ಯದಿಂದ ಇರಬೇಕು. ನಾನು ಈಗ ಯಾಕಂದರೆ ನಿನಗೆ ಎಲ್ಲ ಸರಿ ಮಾಡಬೇಕು ಅಂತ ಇದ್ದೀನಿ, ಅದಕ್ಕೆ.
ನೀವಿದ್ದೀರಲ್ಲ ಅಕ್ಕ, ನನಗೇನು ಭಯ ಇಲ್ಲ, ಹೋಗಿ.
ಸರಿ, ನಾನು ಹೋಗ್ಬರ್ತೀನಿ.
ದೇವರೇ ನನಗೆ ದಾರಿ ತೋರಿಸ್ತಾ ಇದೆ ಅನಿಸ್ತಾ ಇದೆ. ಆದರೆ ನಮ್ಮ ಅತ್ತೆಯವರು ಇವ್ರನ್ನ ಕಾಪಾಡಬೇಕಿತ್ತು. ಹಿಂಗೋ ಆ್ಯಂಬುಲೆನ್ಸಿಗೆ ಫೋನ್ ಮಾಡಿ ಹಾಸ್ಪಿಟ್ಲಿಗೆ ಸೇರಿಸಿ ಕಾಪಾಡಿದರೆ ಎಷ್ಟು ಒಳ್ಳೆಯವರು ಇವರು. ಇವ್ರಿಗೆ ಈ ಥರ ಆಗುತ್ತಲ್ಲ, ಒಳ್ಳೆಯವ್ರಿಗೆ ಬೆಲೆನೇ ಇಲ್ಲ. ಒಳ್ಳೆಯವ್ರನ್ನೆಲ್ಲ ಬೇಗ ದೇವ್ರು ಕರ್ಕೊಬಿಡ್ತಾನೆ, ಅದೇ ಕೆಟ್ಟವ್ರನ್ನ ಇಲ್ಲೇ ಭೂಮಿ ಮೇಲೆ ಬಿಡ್ತಾನೆ.